ಸ್ನೇಹಿತರೆ, ದೇಶ ಭಯೋತ್ಪಾದನೆಯ ವಿರುದ್ಧ ಸಿಡಿದು ನಿಂತಿದೆ. ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಭಾರತೀಯರ ಹತ್ಯೆಗೆ ಪ್ರತೀಕಾರವಾಗಿ ನಮ್ಮ ಸೇನೆ ಪಾಕಿಸ್ತಾನದ ಒಳಗೆ ನುಗ್ಗಿ ಉಗ್ರಗಾಮಿಗಳನ್ನ ಉಡಾಯಿಸಿದೆ. ಶತ್ರು ದೇಶದಲ್ಲಿ ಅಡಗಿದ್ದಂತಹ ಭಯೋತ್ಪಾದಕರ ಧ್ವಂಸಕ್ಕೆ ನಾವೆಲ್ಲ ಹೆಮ್ಮೆಯಿಂದ ಬೀಗ್ತಾ ಇದ್ದೇವೆ. ಈ ವಿಚಾರವನ್ನ ಅಂದ್ರೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ವಿವರವನ್ನ ಸೇನೆಯ ಇಬ್ಬರು ಮಹಿಳಾ ಅಧಿಕಾರಿಗಳು ಜಗತ್ತಿನ ಮುಂದೆ ವಿವರಿಸಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಕುಳಿತಿದ್ದಂತಹ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಸೇನಾ ಕಾರ್ಯಾಚರಣೆಯ ಬಗ್ಗೆ ಅತ್ಯಂತ ಗಂಭೀರವಾಗಿ ಮತ್ತು ಅಷ್ಟೇ ಪ್ರಬುದ್ಧವಾಗಿ ವಿವರಿಸಿದ್ದಾರೆ. ಇದು ಭಾರತೀಯ ಮಹಿಳೆಯರ ತಾಕತ್ತು ಅಂತ ನಾವೆಲ್ಲ ಕೊಂಡಾಡ್ತಾ ಇದ್ದೇವೆ. ಆದ್ರೆ ಇದೇ ಹೊತ್ತಿನಲ್ಲಿ ಭಾರತದ ಒಳಗೆ ಹೆಣ್ಣು ಮಕ್ಕಳು ಸೇಫ್ ಆಗಿ ಇರುವಂತಹ ವಾತಾವರಣ ಇದೆಯಾ? ದೇಶ ಬೇಡ, ಕನಿಷ್ಠ ಪಕ್ಷ ತಮ್ಮದೇ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ಜೀವಕ್ಕೆ ರಕ್ಷಣೆ ಇದೆಯಾ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ. ಯಾಕಂದ್ರೆ ಭಯೋತ್ಪಾದಕರಿಗಿಂತಲೂ ಕ್ರೂರವಾಗಿ ತಮ್ಮದೇ ಮನೆಯ ಹೆಣ್ಣು ಮಕ್ಕಳ ಮೇಲೆರಗುವಂತಹ ಗಂಡಿನ ಕ್ರೌರ್ಯ ಭಾರತದ ಸಮಸ್ಯೆ ಅಲ್ವಾ? ಪ್ರತಿನಿತ್ಯ ಅನ್ಯಾಯವಾಗಿ ಅತ್ಯಾಚಾರಕ್ಕೆ ಒಳಗಾಗುವಂತಹ, ವಿಕೃತ ಕಾಮುಕರಿಗೆ ಬಲಿಯಾಗುವಂತಹ ಹೆಣ್ಣು ಮಕ್ಕಳ ರಕ್ಷಣೆಗೆ ನಾವೇನ್ ಮಾಡ್ತಾ ಇದ್ದೇವೆ ಅನ್ನೋ ಸಾಲು ಸಾಲು ಪ್ರಶ್ನೆಗಳು ನಮ್ಮ ಕಣ್ಮುಂದೆ ಬರತ್ವೆ. ಮಾಧ್ಯಮದಲ್ಲಿ ಕೆಲಸ ಮಾಡುವಂತಹ ನಮ್ಮಂತವರಿಗೆ ಇಂಥದ್ದೇ ಪ್ರಕರಣಗಳನ್ನ, ಇಂಥದ್ದೇ ವಿಚಾರಗಳನ್ನ ಮತ್ತೆ ಮತ್ತೆ ಮಾತಾಡುವಂತಹ ಅನಿವಾರ್ಯತೆ ಯಾಕೆ ಸೃಷ್ಟಿ ಆಗ್ತಾ ಇದೆ? ಅತ್ಯಾಚಾರದ ಸುದ್ದಿ ಇಲ್ಲದಿರುವಂತಹ ಪತ್ರಿಕೆ ಮಾಧ್ಯಮಗಳನ್ನ ನೋಡೋಕೆ ಸಾಧ್ಯ ಆಗ್ತಿಲ್ಲ ಯಾಕೆ? ನಮ್ಮ ಸಾಮಾಜಿಕ ವಾತಾವರಣ ಇಷ್ಟೊಂದು ವಿಷ ತುಂಬಿಕೊಂಡಿದ್ದು ಯಾವಾಗ? ಇದಕ್ಕೆ ಕಾರಣ ಯಾರು ಅನ್ನೋ ನೂರಾರು ಪ್ರಶ್ನೆಗಳಿಗೆ ಉತ್ತರ ಅಂತೂ ಇಲ್ಲ. ಪ್ರತಿನಿತ್ಯ ಸುದ್ದಿ ಮಾಡುವಾಗ ಅಲ್ಲಿ ಅತ್ಯಾಚಾರ ಆಯ್ತು, ಇಲ್ಲಿ ಅತ್ಯಾಚಾರ ಆಯ್ತು, ತಮ್ಮ ಮನೆಯವರಿಂದಲೇ ಅತ್ಯಾಚಾರ ಆಯ್ತು ಅಂತ ಕೇಳುವಾಗ ನಮ್ಮ ದೇಶದ ಸ್ಥಿತಿಯ ಬಗ್ಗೆ, ನಮ್ಮ ಭವಿಷ್ಯದ ಬಗ್ಗೆ, ನಮ್ಮ ಮುಂದಿನ ಪೀಳಿಗೆಯ ಬಗ್ಗೆ ಭಯ ಅನ್ಸುತ್ತೆ. ಇಂಡಿಯಾ ಪಾಕ್ ದ್ವೇಷ, ಸಿಂಧೂರ ಅಂತೆಲ್ಲ ಇಷ್ಟೊಂದು ಅಗ್ರೆಸಿವ್ ಆಗುವಂತಹ ನಮ್ಮಂತ ಭಾರತೀಯರೇ ಒಬ್ಬ ಹೆಣ್ಣಿನ ಸಿಂಧೂರದ ಕಾರಣ ಆಪರೇಷನ್ ಸಿಂಧೂರ್ ಮಾಡುವ ಹೆಮ್ಮೆ ಪಡುವ ನಮ್ಮ ಭಾರತೀಯರು ತಮ್ಮದೇ ಸುತ್ತಲಿನ ಹೆಣ್ಣು ಮಕ್ಕಳ ಬಗ್ಗೆ ದಿನನಿತ್ಯ ಆಗುತ್ತಿರುವಂತಹ ದೌರ್ಜನ್ಯ, ಅವರ ಸಾವಿನ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಈಗ ಈ ವಿಚಾರ ಯಾಕೆ ಪ್ರಸ್ತಾಪ ಆಗ್ತಿದೆ ಅಂತ ನಿಮ್ಗೆಲ್ಲ ಅನಿಸ್ಬೋದು. ಇದಕ್ಕೆ ಕಾರಣ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಮೇ ಎಂಟನೇ ತಾರೀಕು ಅಂದ್ರೆ ಮೊನ್ನೆ ಒಂದು ದಿನ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಕನಿಷ್ಠ ಆರೇಳು ಅತ್ಯಾಚಾರ ಪ್ರಕರಣಗಳನ್ನ ನಾನು ಓದ್ದೆ. ಇವುಗಳ ಜೊತೆಗೆ ಭಾರತದಲ್ಲಿ ಹದಿನೆಂಟು ವರ್ಷಕ್ಕೂ ಮುನ್ನ ಶೇಕಡ ಮೂವತ್ತರಷ್ಟು ಹೆಣ್ಣು ಮಕ್ಕಳು ಲೈಂಗಿಕ ಕಿರುಕುಳಕ್ಕೆ ಒಳಗಾಗ್ತಿದ್ದಾರೆ ಅಂತ ವೈದ್ಯಕೀಯ ನಿಯತಕಾಲಿಕೆಯಾದಂತಹ the ಲ್ಯಾನ್ಸೆಟ್ ಜರ್ನಲ್ ವರದಿ ಮಾಡಿದೆ. ಈ ವರದಿಯಲ್ಲಿರುವಂತಹ ಮತ್ತೊಂದು ಬೆಚ್ಚಿ ಬೀಳಿಸುವಂತಹ ಅಂಶ ಅಂದ್ರೆ ಶೇಕಡ ಹದ್ಮೂರಕ್ಕೂ ಹೆಚ್ಚು ಬಾಲಕರ ಮೇಲೂ ಹದಿನೆಂಟು ವರ್ಷ ತುಂಬುವ ಮೊದಲೇ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇವೆ ಅನ್ನೋದು. ಬನ್ನಿ ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal TV ಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಅತ್ಯಾಚಾರ, ಕೊಲೆಯಂತಹ ವಿಕೃತ ಘಟನೆಗಳು ಸಾಮಾನ್ಯ ಸಂಗತಿ ಆಗಿರುವಂತಹ ಕಾಲಘಟ್ಟದಲ್ಲಿ ನಾವು ಹೊರಗಿನ ಶತ್ರುಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಯುದ್ಧೋನ್ಮಾದದಲ್ಲಿರುವಂತಹ ಹಲವರಿಗೆ ಯುದ್ಧ ಯಾರಿಗೂ ಒಳಿತನ್ನ ತರೋದಿಲ್ಲ ಅಂತ ಹೇಳೋರೆಲ್ಲ ದೇಶದ್ರೋಹಿಗಳ ತರ ಕಾಣ್ತಾ ಇದ್ದಾರೆ. ಈ ಯುದ್ಧದ ಉನ್ಮಾದದ ನಡುವೆಯೇ ಮೊನ್ನೆ ಒಂದು ಆಘಾತಕಾರಿ ವರದಿ ಪ್ರಕಟ ಆಗಿದೆ. The Lancet journal ಅನ್ನೋ ವೆಬ್ಸೈಟ್ ಪ್ರಕಟಿಸಿರುವಂತಹ ಈ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ಹದಿನೆಂಟು ವರ್ಷ ತುಂಬುವ ಮೊದಲೇ ಶೇಕಡ ಮೂವತ್ತಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ಮತ್ತು ಶೇಕಡ ಹದಿಮೂರರಷ್ಟು ಹುಡುಗರು ಲೈಂಗಿಕ ದೌರ್ಜನ್ಯವನ್ನ ಅನುಭವಿಸ್ತಾ ಇದ್ದಾರೆ ಅಂತ ಈ ವರದಿಯಲ್ಲಿ ಹೇಳಲಾಗಿದೆ. ಈ ವರದಿಗಾಗಿ ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವೆ ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಮಕ್ಕಳ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನ ಅಧ್ಯಯನ ಮಾಡಲಾಗಿದೆ. ದಕ್ಷಿಣ ಏಷ್ಯಾದಲ್ಲಿ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಾಗೆ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ ಅನ್ನೋ ವಿಚಾರ ಈ ಅಧ್ಯಯನದ ಮೂಲಕ ಹೊರಬಿದ್ದಿದೆ. ಬಾಂಗ್ಲಾದೇಶದಲ್ಲಿ ಒಂಬತ್ತು ಪಾಯಿಂಟ್ ಮೂರರಷ್ಟರಿಂದ ಭಾರತದಲ್ಲಿ ಮೂವತ್ತು ಪರ್ಸೆಂಟ್ ಎಂಟರಷ್ಟರವರೆಗೆ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇವೆ ಅಂತ ಹೇಳಲಾಗಿದೆ. ಪ್ರಪಂಚದಾದ್ಯಂತ ನಡೆದ ದೌರ್ಜನ್ಯಗಳ ಬಗ್ಗೆ ಮಾತನಾಡುವಂತಹ ಈ ವರದಿಯಲ್ಲಿ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಸಾರ್ವಜನಿಕ ಆರೋಗ್ಯ ಮತ್ತು ಮಾನವ ಹಕ್ಕುಗಳ ನಿರ್ಣಾಯಕ ಸಮಸ್ಯೆ ಆಗಿದೆ ಅಂತ ವಿವರಿಸಿದ್ದಾರೆ. ಲೈಂಗಿಕ ದೌರ್ಜನ್ಯದ ಪರಿಣಾಮಗಳು ಮಾನಸಿಕ ಆರೋಗ್ಯ ಸ್ಥಿತಿಗಳ ಅಪಾಯವನ್ನ ಹೆಚ್ಚಿಸುವ ಮೂಲಕ ಸಂತ್ರಸ್ತರ ದೀರ್ಘಕಾಲೀನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಈ ವರದಿ ಬಹಿರಂಗಪಡಿಸಿದೆ. ಅತ್ಯಾಚಾರ ಅನ್ನೋದು ಅತ್ಯಂತ ಹೇಯ ಕೃತ್ಯ. ಅದರಲ್ಲೂ ಮಕ್ಕಳ ಮೇಲೆ ನಡೆಯುವಂತಹ ಈ ಕ್ರೌರ್ಯದಿಂದ ಅವರು ಚೇತರಿಸ್ಕೊಳ್ಳೋದು ಅಸಾಧ್ಯ ಆಗೋ ಸಾಧ್ಯತೆಗಳು ಹೆಚ್ಚಿರತ್ತೆ. ಈಗೀಗ ಮನೆಯಲ್ಲಿ ಮಕ್ಕಳಿದ್ರೆ ಅವರನ್ನ ಹೇಗಪ್ಪ ಕಾಪಾಡ್ಕೊಳ್ಳೋದು ಅನ್ನೋದೇ ಹೆತ್ತವರ ಚಿಂತೆ ಆಗ್ತಿದೆ. ಯಾರನ್ನೂ ನಂಬದ ಸ್ಥಿತಿಗೆ ನಾವು ತಲುಪಿದ್ದೇವೆ. ಆಡೋ ಮಕ್ಕಳನ್ನು ಬಿಡದ ಕಾಮುಕರಿಂದ ಮಕ್ಕಳನ್ನ ರಕ್ಷಿಸೋದು ಹೇಗೆ ಅನ್ನೋದೇ ದೊಡ್ಡ ಚಿಂತೆ ಆಗಿದೆ. ಇದೇ ಮೇ ಎಂಟನೇ ತಾರೀಕು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಹಳ್ಳಿಯೊಂದರಲ್ಲಿ ಇಂಥದ್ದೇ ಕ್ರೂರ ಘಟನೆ ವರದಿಯಾಗಿದೆ. ಏಳನೇ ತರಗತಿಯ ಪರೀಕ್ಷೆ ಮುಗಿಸಿ ಬೇಸಿಗೆ ರಜೆ ಕಾರಣಕ್ಕೆ ಮನೆಯಲ್ಲಿದ್ದಂತಹ ಅಪ್ರಾಪ್ತ ಬಾಲಕಿ ಮೇಲೆ ವಿಶ್ವನಾಥ್ ಹೆಗಡೆ ಅನ್ನೋ ನಲವತ್ತು ವರ್ಷದ ಕಾಮುಕ ಅತ್ಯಾಚಾರವನ್ನ ನಡೆಸಿದ್ದಾನೆ. ಇನ್ನು ಅತ್ಯಾಚಾರದ ನಂತರ ಮಗು ತನ್ನ ತಾಯಿಗೆ ವಿಷಯವನ್ನ ತಿಳಿಸಿದೆ. ತಾಯಿ ಆತನ ಮನೆ ಬಾಗಿಲಿಗೆ ಹೋಗಿ ಕೇಳಿದ್ದಾರೆ. ಆದ್ರೆ ಆರೋಪಿ ನಾನೇ ಅತ್ಯಾಚಾರ ಮಾಡಿದೀನಿ ಅನ್ನೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಇದೆಯಾ ಅಂತ ಬಂಡತನವನ್ನ ಮೆರೆದಿದ್ದಾನೆ. ಅಸಹಾಯಕ ತಾಯಿ ಈ ಬಗ್ಗೆ ಶಿರಸಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣದಡಿ ದೂರನ್ನ ನೀಡಿದ್ದಾರೆ. ಆದ್ರೆ ಆರೋಪಿ ಹೆಸರು ವಿಶ್ವನಾಥ್ ಹೆಗಡೆ ಆಗಿದ್ರಿಂದ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಳ್ಳೋಕೆ ಮೀನಾಮೇಷವನ್ನ ಎಣಿಸಿದ್ದಾರೆ. ಕೊನೆಗೆ ಮೂರ್ನಾಲ್ಕು ತಿಂಗಳ ನಂತರ ದೂರನ್ನ ದಾಖಲಿಸಿಕೊಂಡಿದ್ರು. ಪೋಕ್ಸೋ ಪ್ರಕರಣ ದಾಖಲಿಸಿಕೊಳ್ಳದೆ ದೌರ್ಜನ್ಯ ಪ್ರಕರಣ ಅಂತ ದೂರು ತೆಗೆದುಕೊಂಡಿದ್ದಾರೆ. ಅಲ್ಲದೆ ದೂರುದಾರರಿಗೂ ಎಫ್ಐಆರ್ ಪ್ರತಿ ನೀಡದೆ ಪೊಲೀಸರು ತಮ್ಮ ಬೇಜವಾಬ್ದಾರಿಯನ್ನ ಮೆರೆದಿದ್ದಾರೆ. ಮಗುವನ್ನ ಆಸ್ಪತ್ರೆಗೆ ಕರೆದೊಯ್ದು ವೈದ್ಯಕೀಯ ಪರೀಕ್ಷೆಯನ್ನ ಒಳಪಡಿಸಿದ ಮೇಲೆ ಪ್ರಕರಣ ಗಂಭೀರ ರೂಪವನ್ನ ತಾಳಿದೆ. ಇನ್ನೇನು ಪೊಲೀಸರು ಆರೋಪಿಯನ್ನ ಬಂಧಿಸೋಕೆ ಗ್ರಾಮಕ್ಕೆ ಬರ್ತಿದ್ದಾರೆ ಅಂತ ತಿಳ್ಕೊಂಡಂತಹ ಆರೋಪಿ ಮನೆಯಿಂದ ಪರಾರಿಯಾಗಿದ್ದಾನೆ. ಈಗ್ಲೂ ಆರೋಪಿ ಇನ್ನೂ ಸಿಕ್ಕಿಲ್ಲ ಅಂತಲೇ ವರದಿ ಸಿಗ್ತಾ ಇದೆ. ಇನ್ನು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಕಲಬುರಗಿ ಜಿಲ್ಲೆ ರಾಜ್ಯಕ್ಕೆ ಕಪ್ಪು ಚುಕ್ಕಿಯಂತಾಗಿದೆ. ಪೋಕ್ಸೋ ಕಾಯ್ದೆ ಜಾರಿಯಲ್ಲಿದ್ರೂ ಇಲ್ಲಿ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಶೋಷಣೆ ನಡೀತಾಲೇ ಇದೆ. ಪ್ರಜಾವಾಣಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಒಂಬತ್ತರಂದು ಪ್ರಕಟ ಆಗಿರೋ ವರದಿ ಪ್ರಕಾರವೇ ಕಲಬುರಗಿ ಜಿಲ್ಲೆಯಲ್ಲಿ ಒಟ್ಟು ಮೂವತ್ತೊಂದು ತಿಂಗಳಲ್ಲಿ ಪೋಕ್ಸೋ ಪ್ರಕರಣ ಸೇರಿ ಒಟ್ಟು ಇನ್ನೂರ ಮೂವತ್ತಾರು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿವೆ. ಪ್ರತಿ ತಿಂಗಳು ಏಳಕ್ಕೂ ಅಧಿಕ ಅತ್ಯಾಚಾರಗಳು ಪ್ರಕರಣಗಳು ಜಿಲ್ಲೆಯಲ್ಲಿ ವರದಿಯಾಗಿವೆ ಅನ್ನೋದು ಡಿಸಿಆರ್ಬಿ ಮತ್ತು ಎನ್ಸಿಆರ್ಬಿ ಅಂಕಿಅಂಶಗಳಿಂದ ತಿಳಿದು ಬಂದಿದೆ. ಹದಿನೆಂಟು ವರ್ಷದೊಳಗಿನ ಮಕ್ಕಳ ರಕ್ಷಣೆಯ ಉದ್ದೇಶದಿಂದ ಜಾರಿಗೆ ತಂದಿರುವಂತಹ ಪೋಕ್ಸೋ ಕಾಯ್ದೆ ಅಡಿ ಮಕ್ಕಳ ಮೇಲೆ ಅತ್ಯಾಚಾರ, ಶೋಷಣೆ ತಡೆಯೋದು, ದೌರ್ಜನ್ಯ ಮಾಡಿದವರಿಗೆ ಶಿಕ್ಷೆ ಕೊಡಲಾಗುತ್ತೆ. ಬಾಲಕಿಯರ ಮೇಲೆ ಅತ್ಯಾಚಾರ ಎಸಗಿದ ಅಪರಾಧಿಗೆ ಪೋಕ್ಸೋ ಕಾಯ್ದೆ ಅಡಿ ದಂಡ ಮತ್ತು ಜೀವಾವಧಿ ಶಿಕ್ಷೆಗೆ ಗುರಿಪಡಿಸಲಾಗ್ತದೆ. ಈ ಕಾಯ್ದೆಯ ಬಗ್ಗೆ ಗೊತ್ತಿದ್ರೂ ಮೂವತ್ತೊಂದು ತಿಂಗಳಲ್ಲಿ ನೂರ ಅರವತ್ತೇಳು ಬಾಲಕಿಯರ ಮೇಲೆ ಅತ್ಯಾಚಾರ ಎಸಗಿದ ಪ್ರಕರಣಗಳು ಕಲಬುರಗಿಯಲ್ಲಿ ದಾಖಲಾಗಿವೆ. ಇನ್ನು ಜಿಲ್ಲೆಯಲ್ಲಿ ಹನ್ನೊಂದು ವರ್ಷದ ಬಾಲಕಿಯಿಂದ ಹಿಡಿದು ಎಪ್ಪತ್ತೆರಡು ವರ್ಷದ ವೃದ್ಧೆಯ ಮೇಲೆ ಅತ್ಯಾಚಾರ ಕೃತ್ಯಗಳು ನಡೆದಿರೋದು ನಾಚಿಕೆಗೇಡಿನ ಸಂಗತಿ. ಕಳೆದ ತಿಂಗಳು ಇಂಥದ್ದೇ ಘಟನೆ ಇದೇ ಕಲಬುರಗಿಯಲ್ಲಿ ನಡೆದಿತ್ತು. ಅಪ್ರಾಪ್ತ ವಿದ್ಯಾರ್ಥಿನಿ ಮೇಲೆ ಅತಿಥಿ ಶಿಕ್ಷಕ ಅಂದ್ರೆ ಗೆಸ್ಟ್ ಫ್ಯಾಕಲ್ಟಿ ಅತ್ಯಾಚಾರ ನಡೆಸಿದ ಕ್ರೂರ ಘಟನೆ ಜಿಲ್ಲೆಯನ್ನಷ್ಟೇ ಅಲ್ಲ, ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಗುರು ಸ್ಥಾನದಲ್ಲಿ ನಿಲ್ಲುವಂತಹ ಶಿಕ್ಷಕನೇ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರದಂತಹ ಕ್ರೌರ್ಯವನ್ನ ಮೆರೆದಿದ್ದ. ಕಲಬುರಗಿಯ ಆಳಂದ ತಾಲೂಕಿನ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಅತಿಥಿ ಶಿಕ್ಷಕನಾಗಿದ್ದಂತಹ ಮೂವತ್ತೆರಡು ವರ್ಷದ ಶಿವರಾಜ ಹನುಮಂತ ಎಂಟನೇ ತರಗತಿಯಲ್ಲಿ ಓದ್ತಿದ್ದಂತಹ ಹದಿನಾಲ್ಕು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರವನ್ನ ಎಸಗಿದ್ದ. ಈ ಸಂಬಂಧ ಆತನ ವಿರುದ್ಧ ಮಾದನ ಹಿಪ್ಪರ್ಗಾ ಠಾಣೆಯ ಪೊಲೀಸರು ಪೋಕ್ಸೋ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನ ಬಂಧಿಸಿದ್ರು. ಇಂತಹ ಕಾಮುಕರು ಮಾಡುವಂತಹ ಈ ಕೃತ್ಯಗಳಿಂದ ಹೆಣ್ಣು ಹೆತ್ತವರು ಸದಾ ಆತಂಕದಲ್ಲಿರುವಂತಹ ಸ್ಥಿತಿ ಒಂದ್ ಕಡೆ ಆದ್ರೆ, ಹೆಣ್ಣು ಮಕ್ಕಳನ್ನ ಗಂಡಸಿಗೆ ಒದಗಿಸುವಂತಹ ಸರಕಿನ ರೀತಿ ನೋಡುವಂತಹ ಸಮಾಜ ಮತ್ತೊಂದು ಕಡೆ. ಇಲ್ಲಿ ಹದಿನೆಂಟು ವರ್ಷ ತುಂಬೋ ಮೊದಲೇ ಅಪ್ರಾಪ್ತ ಹೆಣ್ಣು ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡುವಂತಹ ಘಟನೆಗಳು ಸರ್ವೇ ಸಾಮಾನ್ಯ ಆಗೋಗಿದೆ. ಹೀಗೆ ಅಪ್ರಾಪ್ತ ಮಕ್ಕಳನ್ನ ಮದ್ವೆ ಮಾಡಿಕೊಟ್ಟು ಆ ಮಕ್ಕಳಿಗೆ ಮಕ್ಕಳಾಗೋ ಹೊತ್ತಿಗೆ ಅದರ ಹೊರೆ ಹೊರಲಾರದೆ ಸಾವನ್ನಪ್ಪುವಂತ ಹೆಣ್ಣು ಮಕ್ಕಳ ಸಂಖ್ಯೆಯು ಅಷ್ಟಿಟ್ಟಲ್ಲ. ಕಳೆದ ವರ್ಷ ವಿಧಾನ ಪರಿಷತ್ನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂಕಿಅಂಶಗಳನ್ನು ಇಟ್ಟುಕೊಂಡು ಈ ಬಗ್ಗೆ ಮಾತನಾಡಿದ್ರು. ವರದಿ ಪ್ರಕಾರ ಮೂರು ವರ್ಷಗಳಲ್ಲಿ ಒಂಬೈನೂರ ಎಂಬತ್ತಾರು ಬಾಲಕಿಯರು ಗರ್ಭಿಣಿ ಹಾಗೂ ತಾಯಂದ್ರಾಗಿದ್ದಾರೆ ಅಂತ ಹೆಬ್ಬಾಳ್ಕರ್ ಹೇಳಿದ್ರು. ಪ್ರತಿ ಜಿಲ್ಲೆಯಲ್ಲೂ ಇಂತಹ ಬಾಲ ಗರ್ಭಿಣಿಯರ ಸಂಖ್ಯೆ ಬಗ್ಗೆ ರಾಜ್ಯದಲ್ಲಿ ಆತಂಕದ ಸ್ಥಿತಿ ಇದೆ ಅಂತ ಸಾಲು ಸಾಲು ವರದಿಗಳು, ಸುದ್ದಿಗಳು ಬರ್ತಿದ್ರು. ಸದಾ ಹೆಣ್ಣು ಮಕ್ಕಳ ಮೇಲೆ ವಿರೋಧಿಗಳಂತೆ ವರ್ತಿಸುವಂತಹ ಕೆಲವು ಬಿಜೆಪಿ ಸದಸ್ಯರು ಮಾತ್ರ ಈ ಅಂಕಿ ಅಂಶಗಳನ್ನ ವಿರೋಧಿಸಿದ್ರು. ಅದಕ್ಕೂ ನಾಚಿಕೆಗೇಡಿನ ಸಂಗತಿ ಅಂದ್ರೆ, ಮಕ್ಕಳು ಪ್ರೀತಿ ಪ್ರೇಮ ಅಂತ ಆಕರ್ಷಣೆಗೆ ಒಳಗಾಗಿ ಹೀಗಾಗ್ತಿದೆ ಅಂತ ಒಂದು ಸಾಮಾಜಿಕ ಸಮಸ್ಯೆಯ ಬಗ್ಗೆ ಜವಾಬ್ದಾರಿ ಇಲ್ಲದ ಹೇಳಿಕೆ ನೀಡಿ ಮತ್ತದೇ ಮಹಿಳಾ ವಿರೋಧಿ ನಡೆಯನ್ನ ಸಾಬೀತುಪಡಿಸಿದ್ರು. ಇದರಿಂದ ಮಕ್ಕಳ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯವನ್ನ ಸಮಸ್ಯೆಯೇ ಅಲ್ಲ ಅನ್ನೋ ತರ ನೋಡುವಂತಹ ಬಿಜೆಪಿ ಸಂವಿಧಾನಕ್ಕಿಂತಲೂ ಮನುವಾದವನ್ನೇ ತಲೆಗೆ ತುಂಬಿಕೊಂಡು ಈ ಮನುವಾದ ಅನ್ನೋದೇ ಮಹಿಳಾ ವಿರೋಧಿ ಅನ್ನೋದನ್ನ ಮತ್ತೆ ಸಾಬೀತುಪಡಿಸ್ಕೊಂಡ್ರು. ವಿಚಿತ್ರ ಅಂದ್ರೆ ಮೊನ್ನೆಯಷ್ಟೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟ ಆದಾಗ ಟಾಪರ್ ವಿದ್ಯಾರ್ಥಿನಿಯೊಬ್ಬ ನಾನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ತರ ಡೇರಿಂಗ್ ರಾಜಕಾರಣಿ ಆಗ್ಬೇಕು ಅಂತ ಹೇಳಿದ್ದ. ಇನ್ನು ಹಿಂದುತ್ವದ ವಿಷ ತುಂಬಿಕೊಂಡಂತಹ ಹಲವಾರು ಮಂದಿಗೆ ಯೋಗಿ ಆದಿತ್ಯನಾಥ್ ಒಬ್ಬ ಮಾಡೆಲ್. ಸರ್ಕಾರವನ್ನ ಪ್ರಶ್ನಿಸುವಂತ ಅಥವಾ ಅವರ ಆಡಳಿತವನ್ನ ವಿರೋಧಿಸುವಂತ ಯಾರ ಮನೆಯನ್ನಾದ್ರೂ ಬುಲ್ಡೋಜರ್ನಿಂದ ಧ್ವಂಸ ಮಾಡುವಂತಹ ಈ ಸನ್ಯಾಸಿಯ ಮನೆಹಾಳು ಕೆಲಸಕ್ಕೆ ಕರ್ನಾಟಕದಲ್ಲೂ ಒಂದಷ್ಟು ಫ್ಯಾನ್ಸ್ಗಳಿದ್ದಾರೆ. ಆದ್ರೆ ಈ ಅತ್ಯಾಚಾರ, ಗುಂಪು ಹಲ್ಲೆಯಂತಹ ಕ್ರೌರ್ಯದಲ್ಲಿ ಇದೇ ಉತ್ತರ ಪ್ರದೇಶಕ್ಕೆ ಅಗ್ರಸ್ಥಾನ ಇದೆ ಅನ್ನೋದನ್ನ ನಾವು ಮತ್ತೆ ಮತ್ತೆ ಹೇಳ್ತಾನೆ ಇರ್ತೇವೆ. ಯಾಕಂದ್ರೆ ಈ ಯಾವ ಮಾಹಿತಿಗಳನ್ನ ನಾವು ಭಕ್ತರಾಗೆ ಸುಳ್ಳು ಮೂಲಗಳಿಂದ ಹೇಳ್ತಾ ಇಲ್ಲ. ಬದಲಾಗಿ ನಮ್ಮ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಅಂದ್ರೆ ಎನ್ ಸಿ ಆರ್ ಬಿ ಅಂಕಿಅಂಶಗಳನ್ನ ಇಟ್ಟುಕೊಂಡಿದ್ದೇವೆ. ಈ ಅಂಕಿಅಂಶಗಳ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿವೆ. ಅದರಲ್ಲೂ ನ್ಯಾಯಸ್ಥಾನವಾಗಿರುವಂತಹ ಪೊಲೀಸ್ ಠಾಣೆಗಳಲ್ಲೇ ನಡೆದಿರೋ ಅತ್ಯಾಚಾರದ ಅಂಕಿಅಂಶಗಳು ನಮ್ಮನ್ನ ಬೆಚ್ಚಿ ಬೀಳ್ಸುತ್ತೆ. ಹೌದು, ಎರಡ್ ಸಾವಿರದ ಹದಿನೇಳರಿಂದ ದಾಖಲಾದಂತಹ ಇನ್ನೂರ ಎಪ್ಪತ್ತೈದು ಕಸ್ಟಡಿ ಅತ್ಯಾಚಾರ ಪ್ರಕರಣಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಅಂದ್ರೆ ತೊಂಬತ್ತೆರಡು ಪ್ರಕರಣಗಳು ದಾಖಲಾಗಿವೆ. ಎರಡನೇ ಸ್ಥಾನದಲ್ಲಿ ಮಧ್ಯಪ್ರದೇಶ ಇದ್ದು ಇಲ್ಲಿ ನಲವತ್ಮೂರು ಪ್ರಕರಣಗಳು ದಾಖಲಾಗಿವೆ. ಎನ್ಸಿಆರ್ಬಿ ಅಂಕಿಅಂಶಗಳ ಪ್ರಕಾರ ಅಪರಾಧಿಗಳಲ್ಲಿ ಪೊಲೀಸ್ ಸಿಬ್ಬಂದಿ, ಸಮಾಜ ಸೇವಕರು, ಸಶಸ್ತ್ರ ಪಡೆಗಳ ನೌಕರರು, ಜೈಲು ಮತ್ತು ಆಸ್ಪತ್ರೆಗಳ ಸಿಬ್ಬಂದಿಗಳು ಸೇರಿದ್ದಾರೆ ಅನ್ನೋ ಭಯಾನಕತೆಯನ್ನ ಈ ವರದಿ ನಮ್ಮ ಮುಂದೆ ಹೇಳುತ್ತೆ. ಕಳ್ಳ ಸಾಗಾಣಿಕೆ ಅಥವಾ ಕೌಟುಂಬಿಕ ಹಿಂಸಾಚಾರದಂತಹ ಪರಿಸ್ಥಿತಿಯಲ್ಲಿ ರಕ್ಷಣೆ ಕೋರಿ ಬರುವಂತಹ ಮಹಿಳೆಯರ ಮೇಲೆ ಅವರ ಅಸಹಾಯಕತೆಯನ್ನ ಬಳಸ್ಕೊಂಡು ಅಧಿಕಾರಿಗಳೇ ಇಂತಹ ಕೃತ್ಯವನ್ನ ಎಸಗ್ತಾರೆ ಅನ್ನೋ ಅಂಶವನ್ನು ಈ ವರದಿ ಬಹಿರಂಗಪಡಿಸುತ್ತೆ. ಉತ್ತರ ಭಾರತದಲ್ಲಿ ಹೀಗೆ ಹೆಚ್ಚು ದಾಳಿಗೆ ಒಳಗಾಗೋದು ದಲಿತ ಸಮುದಾಯ. ಇಲ್ಲಿ ಕೂಲಿ ಕಾರ್ಮಿಕರು ಮತ್ತು ದಲಿತರ ಮೇಲೆ ನಡೆಯುವಂತಹ ಹಲ್ಲೆಗಳಿಗೆ ಕೊನೆ ಅನ್ನೋದೇ ಇಲ್ಲ. ಅದರಲ್ಲೂ ದಲಿತ ಬಾಲಕಿಯರ ಮೇಲೆ, ಮಹಿಳೆಯರ ಮೇಲೆ ನಡೆಯುವಂತಹ ದೌರ್ಜನ್ಯವನ್ನ ಪ್ರಶ್ನಿಸೋಕೆ ಆಗದಿರುವಂತಹ ಸ್ಥಿತಿ ಕೂಡ ಇದೆ. ಜಾತಿ ಕ್ರೌರ್ಯವನ್ನೇ ಉಸಿರಾಡುವಂತಹ ಉತ್ತರ ಭಾರತೀಯರಿಗೆ ದಲಿತ ಹೆಣ್ಣು ಮಕ್ಕಳು ಭೋಗದ ವಸ್ತುಗಳಷ್ಟೇ. ಇಲ್ಲಿ ಪ್ರತಿನಿತ್ಯ ದಲಿತ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ, ಕೊಲೆಯಂತಹ ಘಟನೆಗಳು ನಡೀತಾನೆ ಇರುತ್ತವೆ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಬೀದಿ ನಾಯಿಗಳಿಗಿಂತಲೂ ಕಡೆಯಾಗಿ ನಡೆದುಕೊಳ್ಳುವಂತಹ ಇಲ್ಲಿನ ಗಂಡಸರು, ಅದರಲ್ಲೂ ಅಪ್ರಾಪ್ತ ಯುವಕರು ಹೆಣ್ಣು ಮಕ್ಕಳ ಮೇಲೆ ಸಾಮೂಹಿಕ ಅತ್ಯಾಚಾರದ ಕೀಳು ಕೃತ್ಯಗಳನ್ನ ನಡೆಸ್ತಲೇ ಇರ್ತಾರೆ. ಇಂಥದ್ದೇ ಪ್ರಕರಣ ಮೊನ್ನೆ ಅಂದ್ರೆ ಮೇ ಎಂಟರಂದು ಬೆಳಕಿಗೆ ಬಂದಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಪೋಷಕರ ಜೊತೆ ಮಾರುಕಟ್ಟೆಗೆ ಹೋಗ್ತಿದ್ದಂತ ಬಾಲಕಿಯನ್ನ ಆಕೆಯ ಸ್ನೇಹಿತ ಸಂಪರ್ಕಿಸಿ ಆರೋಪಿಗಳಿದ್ದ ಮನೆಗೆ ಕರೆದೊಯ್ದಿದ್ದಾನೆ. ಅಲ್ಲಿ ಆಕೆಯ ಮೇಲೆ ಸಾಮೂಹಿಕ ಲೈಂಗಿಕ ದೌರ್ಜನ್ಯವನ್ನ ಎಸಗಲಾಗಿದೆ. ಆನಂತರ ಆಕೆಯನ್ನ ರಾತ್ರಿ ಮನೆಯ ಬಳಿ ಬಿಟ್ಟು ಪರಾರಿಯಾಗಿದ್ದಾರೆ. ಪ್ರತಿನಿತ್ಯ ಇಲ್ಲಿ ತಂದೆಯಿಂದ, ಒಡ ಹುಟ್ಟಿದ ಅಣ್ಣನಿಂದ, ತಮ್ಮಂದ್ರಿಂದ, ಸ್ನೇಹಿತರಿಂದ, ಅಕ್ಕಪಕ್ಕದ ಮನೆಯವರಿಂದ, ವಿಕೃತ ಕಾಮುಕರಿಂದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾನೆ ಇರತ್ತೆ. ಆರೋಪಿಗಳನ್ನ ಬಂಧಿಸಿ ಬಿಡುಗಡೆ ಮಾಡ್ಲಾಗತ್ತೆ. ಹೊರಗೆ ಬಂದವರು ಮತ್ತೆ ಇಂಥದ್ದೇ ಕೃತ್ಯಗಳನ್ನ, ಮತ್ತಷ್ಟು ಬದುಕುಗಳನ್ನ ಬಲಿ ಪಡಿತಾರೆ. ಆದ್ರೆ ನಾವು ಮಾತ್ರ ಪಾಕಿಸ್ತಾನದ ಉಗ್ರರನ್ನ ಸದೆ ಬಡಿಬೇಕು ಅಂತ ಕೂಗಾಡ್ತಿದೀವಿ. ಭಾರತಕ್ಕೆ ಈ ಭಯೋತ್ಪಾದಕರಿಗಿಂತ, ಉಗ್ರರಿಗಿಂತ ಹೆಚ್ಚು ಅಪಾಯಕಾರಿ ಅಂದ್ರೆ ಈ ಅತ್ಯಾಚಾರಿ ಮನೋಭಾವ.
ಯಾಕಂದ್ರೆ ಯುದ್ಧದಲ್ಲಿ ಸತ್ತದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಸಾವು ಈ ಅತ್ಯಾಚಾರಿಗಳಿಂದ ಆಗ್ತಾ ಇದೆ. ಆರು ವರ್ಷದ ಹೆಣ್ಣು ಮಕ್ಕಳ ಮೇಲೆರಗೋ ಅತ್ಯಾಚಾರಿಗಳು ನಮ್ಮ ಸುತ್ತಮುತ್ತ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳನ್ನ ಹದ್ದು ಬಸ್ತಿನಲ್ಲಿಡ್ಬೇಕು ಅಂತ ಮಾತಾಡೋಂಥ ಸಮಾಜ ತನ್ನೊಳಗೆ ಈ ವಿಕೃತ ಕಾಮುಕರನ್ನ ಬೆಳೆಸತ್ತೆ. ಇದು ದೇಶದ ನಿಜವಾದ ಸಮಸ್ಯೆ. ಆದ್ರೆ ಈ ಸಮಸ್ಯೆಯ ಮೂಲ ಯಾವುದು, ಅದನ್ನ ತಡೆಗಟ್ಟೋಕೆ ನಾವು ಮಾಡ್ಬೇಕಾಗಿರೋ ಕೆಲಸಗಳೇನು ಅನ್ನೋದನ್ನ ಒಂದು ಸಮಾಜವಾಗಿ ನಾವು ಯೋಚಿಸ್ಲೇಬೇಕಾಗಿದೆ. ನಾವೆಲ್ಲ ಯುದ್ಧೋನ್ಮಾದದಲ್ಲಿದ್ದೀವಿ, ಆದ್ರೆ ಶತ್ರುಗಳ ಸಾವನ್ನ ಸಂಭ್ರಮಿಸ್ತಾ ನಮ್ಮದೇ ದೇಶದಲ್ಲಿ, ನಮ್ಮದೇ ರಾಜ್ಯದಲ್ಲಿ, ನಮ್ಮದೇ ಊರುಗಳಲ್ಲಿ, ಕೊನೆಗೆ ನಮ್ಮದೇ ಮನೆಗಳಲ್ಲಿ ನಡೆಯುವಂತಹ ಇಂಥ ವಿಕೃತ ಕ್ರೌರ್ಯಗಳನ್ನ ನಾವು ನಿರ್ಲಕ್ಷ್ಯ ಮಾಡ್ತಿರೋದ್ರ ಪರಿಣಾಮ ಏನಾಗ್ತಿದೆ ಅನ್ನೋದು ಪ್ರಜ್ಞೆಯಲ್ಲಿರ್ಬೇಕಲ್ವಾ? ಅಂಥದ್ದೊಂದು ಪ್ರಜ್ಞೆಯನ್ನ ಭಾರತದ ಪ್ರಜೆಗಳಾದ ಎಲ್ರೂ ರೂಪಿಸ್ಕೊಳ್ಳದೆ ದೇಶದ ಬಗ್ಗೆ ಹೆಮ್ಮೆ ಪಡೋದಕ್ಕೆ ಅರ್ಥ ಇದೆಯಾ ಅನ್ನೋ ಪ್ರಶ್ನೆ ಯಾರಿಗಾದ್ರೂ ಹುಟ್ಲೇಬೇಕು. ಇಂತಹ ಸಮಸ್ಯೆಗಳತ್ತ ಗಮನ ಹರಿಸದೆ ದೇಶದ ಬಗ್ಗೆ ನಾವು ಏನೇ ಮಾತಾಡಿದ್ರೂ ಅದು ನಾಟಕೀಯವಾಗತ್ತೆ. ಇನ್ನಾದ್ರೂ ಇಂತಹ ವಿಕೃತ ಪ್ರಕರಣಗಳು ಕಡಿಮೆ ಆಗುತ್ತಾ? ಹೆಣ್ಣು ಮಕ್ಕಳನ್ನ ವಸ್ತುಗಳಂತೆ ಬಳಸಿ ಹೊಸಕಿ ಹಾಕುವಂತ ಕೀಳು ಮನಸ್ಥಿತಿಗಳು ಬದಲಾಗತ್ತಾ? ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರಗಳು ಸೂಕ್ಷ್ಮವಾಗಿ ವರ್ತಿಸುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.